Silicon city Bengaluru ವಿವಿಧ ಭಾಷೆಗಳಿಗೆ, ಸಂಸ್ಕೃತಿಗಳಿಗೆ ಆಸರೆ ನೀಡಿರುವ ನಗರ. ಕನ್ನಡಿಗರಿಗೆ ಕನ್ನಡ ನೆಲ, ಭಾಷೆ, ಸಂಸ್ಕೃತಿ ಅಂದ್ರೆ ಹೆಮ್ಮೆ. ಮೆಟ್ರೋ ನಗರ ಎಂದೇ ಖ್ಯಾತವಾಗಿರುವ ಬೆಂಗಳೂರು ಹಾಗೂ ಇಲ್ಲಿನ ಕನ್ನಡದ ನೆಲ ಅನ್ಯ ರಾಜ್ಯದವರನ್ನು, ದೇಶದವರನ್ನು ಹಾಗೂ ಅನ್ಯ ಭಾಷಿಕರನ್ನು ಪ್ರೀತಿಯಿಂದಲೇ ಸ್ವಾಗತಿಸಿದೆ. ಅನ್ಯ ಭಾಷಿಕರೂ ಅಷ್ಟೇ ಕನ್ನಡವನ್ನು ಪ್ರೀತಿಸುತ್ತಾರೆ. IT BT, textile ಮತ್ತಿತರ ಕ್ಷೇತ್ರದಲ್ಲಿ ದುಡಿಯಲು ಬಂದು ಜೀವನ ಸಾಗಿಸುವ ಅನ್ಯ ಭಾಷಿಕರು ಕನ್ನಡಿಗರ ಜೊತೆ ಸೌಹಾರ್ದಯುತವಾಗಿ ಜೀವನ ಸಾಗಿಸುತ್ತಿದ್ದಾರೆ. ಅಷ್ಟೇಕೆ, ಒಂದು ರೀತಿಯಲ್ಲಿ ಬೃಹದಾಕಾರವಾಗಿ ಬೆಳೆದಿರುವ ಬೆಂಗಳೂರಿನಲ್ಲಿ ಉತ್ತರ ಭಾರತದ ಅನೇಕರು ತಮ್ಮ ಊರುಗಳನ್ನು ಬಿಟ್ಟು ಇಲ್ಲೇ ಮನೆ, ಅಪಾರ್ಟ್ಮೆಂಟ್ಗಳಲ್ಲಿ ಖುಷಿಯಿಂದ ಬದುಕು ನಡೆಸುತ್ತಿದ್ದಾರೆ. ಆದರೆ ಕೆಲವು ಅನ್ಯ ಭಾಷಿಕರು ಸಣ್ಣ ಪುಟ್ಟ ಕೆಲಸ ಮಾಡಿ ಜೀವನ ಸಾಗಿಸುತ್ತಿರುವ ಇಂಗ್ಲಿಷ್, ಹಿಂದಿ ಬಾರದ ಕನ್ನಡ ಯುವಕರನ್ನು ತೊಂದರೆಗೀಡು ಮಾಡುತ್ತಿದ್ದಾರೆ. ಇತರ ಭಾಷೆ ಗೊತ್ತಿಲ್ಲದೆ ಕನ್ನಡದಲ್ಲೇ ಮಾತನಾಡುತ್ತೀರಾ ಪ್ಲೀಸ್ ಎಂದು ಕೇಳಿಕೊಂಡ್ರೆ ಕನ್ನಡದಲ್ಲೇ ಮಾತನಾಡಲು ಒತ್ತಾಯಿಸಿದರು ಎಂಬರ್ಥ ಬರುವಂತೆ ಸುಳ್ಳು ಪೋಣಿಸಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿ ಕನ್ನಡಿಗರು ಅನ್ಯ ಭಾಷೆಗಳ ವಿರೋಧಿಗಳು ಎಂದು ಸುಖಾಸುಮ್ಮನೆ ಗೂಬೆ ಕೂರಿಸುತ್ತಿರುವ ಕೆಲವು ಅನ್ಯ ಭಾಷಿಕರ ಧೋರಣೆ ಸರಿಯಲ್ಲ. ಅದಕ್ಕೆ ಇತ್ತೀಚೆಗೆ ನಡೆದ ಕನ್ನಡ ಯುವಕರ ಮೇಲೆ ಕನ್ನಡ ಮಾತನಾಡಲು ಒತ್ತಾಯಿಸಿದರು ಎಂಬ ಸುಳ್ಳನ್ನು ಪೋಣಿಸಿ ಹಲ್ಲೆ ನಡೆಸುತ್ತಿರುವುದು, ಸುಳ್ಳು ಪ್ರಕರಣ ದಾಖಲಿಸುತ್ತಿರುವುದು, ಜೊತೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಮಾಹಿತಿ ನೀಡಿ ಪ್ರಚಾರ ಗಿಟ್ಟಿಸಿಕೊಳ್ಳುವುದು ಕೆಲವರ ಕಯಾಲಿಯಾಗಿದೆ. ಇದನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರವಲ್ಲ, ಜೆಡಿಎಸ್ನಂತಹ ರಾಜಕೀಯ ಪಕ್ಷಗಳು ಖಂಡಿಸಿವೆ. ಈಗ ಕನ್ನಡಿಗರ ಮೇಲಿನ ಸತತ ಅನ್ಯಾಯದ ಚರ್ಚೆ ಮತ್ತೆ ಮುನ್ನೆಲೆಗೆ ಬರಲು ಭಾರತೀಯ ವಾಯುಸೇನೆಯ ವಿಂಗ್ ಕಮಾಂಡರ್ ಶೀಲಾದಿತ್ಯ ಬೋಸ್ ಎಂಬವರೇ ಕಾರಣ. ಶೀಲಾದಿತ್ಯ ಬೋಸ್ ಅವರ ಪತ್ನಿ ಚಲಾಯಿಸುತ್ತಿದ್ದ ಕಾರಿಗೆ ವಿಕಾಸ್ ಎಂಬ ಯುವಕನ ಬೈಕ್ ಸ್ವಲ್ಪ ತಾಗಿತ್ತು. ಈ ಕಾರಣಕ್ಕಾಗಿ ಉಂಟಾದ ವಾಗ್ವಾದವು ಶೀಘ್ರದಲ್ಲೇ ದೈಹಿಕ ಹಲ್ಲೆಗೆ ತಿರುಗಿತ್ತು. ಸಿಸಿಟಿವಿ ದೃಶ್ಯಾವಳಿಗಳ ಪ್ರಕಾರ wing commander bose ವಿಕಾಸ್ನ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ವಿಕಾಸ್ನ ಮೊಬೈಲ್ ಅನ್ನು ಕಿತ್ತು ನೆಲಕ್ಕೆ ಬಡಿದಿದ್ದಾರೆ. ರೌಡಿ ರೀತಿಯ ವರ್ತನೆ ತೋರಿದ್ದಾರೆ. ಸ್ಥಳೀಯರು ಪ್ರಯತ್ನಿಸಿದರೂ ಅಧಿಕಾರದ ದರ್ಪವನ್ನು ಎಲ್ಲರ ಮುಂದೆ ಪ್ರದರ್ಶಿಸಿದ್ದಾರೆ. ಹಲ್ಲೆ ನಡೆಸಿದ್ದ ಹೊರತಾಗಿಯೂ ತಮ್ಮ ಮೇಲೆ ಕನ್ನಡ ಮಾತನಾಡಿಲ್ಲ ಎಂಬ ಕಾರಣಕ್ಕೆ ಹಲ್ಲೆ ನಡೆಸಲಾಗಿದೆ ಎಂದು ಆರೋಪಿಸಿ ವಿಡಿಯೋ ಮಾಡಿದ್ರು. ಆರಂಭದಲ್ಲಿ ವಾಯುಪಡೆ ಅಧಿಕಾರಿಯ ಮಾತನ್ನು ಎಲ್ಲರೂ ನಂಬಿದ್ರು. ಆದರೆ ಘಟನೆ ನಡೆದ ವ್ಯಾಪ್ತಿಯಲ್ಲಿನ ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಗಳು ಸತ್ಯವನ್ನು ಹೇಳಿದ್ದವು. ಇದೀಗ ವಿಕಾಸ್ ಕುಮಾರ್ ಮೇಲೆ ಹಲ್ಲೆ ನಡೆಸಿರುವ ಘಟನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖುದ್ದು ಖಂಡಿಸಿದ್ದು, ವಿಂಗ್ ಕಮಾಂಡರ್ ವಿರುದ್ಧ ಕಾನೂನು ಕ್ರಮಕ್ಕೆ ಸೂಚನೆ ನೀಡಿದ್ದಾರೆ. ಕನ್ನಡಿಗನ ಮೇಲೆ ವಿಂಗ್ ಕಮಾಂಡರ್ ಹಲ್ಲೆ ನಡೆಸಿದಲ್ಲದೆ ಸಾಮಾಜಿಕ ಜಾಲತಾಣಗಳಲ್ಲಿ ಕರ್ನಾಟಕ ಮತ್ತು ಕನ್ನಡಿಗರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಕನ್ನಡಿಗರ ಸ್ವಾಭಿಮಾನ ಕೆಣಕುವ ದುಷ್ಟತನ ಮೆರೆದಿದ್ದಾರೆ. ಕನ್ನಡಿಗನಿಗೆ ಎಲ್ಲಾ ರೀತಿಯ ಕಾನೂನು ನೆರವು ಕೊಡುತ್ತೇವೆ ಹಾಗೂ ವಿಂಗ್ ಕಮಾಂಡರ್ ವಿರುದ್ಧ ಕ್ರಮಕ್ಕೆ ಸೂಚಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಇಂತಹ ಘಟನೆಗಳು ಇದೇ ಮೊದಲಲ್ಲ. ಎರಡು ದಿನಗಳ ಹಿಂದೆಷ್ಟೇ ಉತ್ತರ ಭಾರತ ಮೂಲದ ಟೆಕ್ಕಿಯೊಬ್ಬರು ಬೆಂಗಳೂರಿನ ಆಟೋ ಚಾಲಕರೊಬ್ಬರಿಗೆ ಹಿಂದಿ ಮಾತನಾಡಬೇಕು ಎಂದು ಬೆದರಿಕೆ ಹಾಕಿದ ಪ್ರಸಂಗವೂ ನಡೆದಿತ್ತು. ಕನ್ನಡಿಗರ ಆಕ್ರೋಶ ಹೆಚ್ಚಾದ ಬಳಿಕ ಆತ ಸೋಷಿಯಲ್ ಮೀಡಿಯಾಗಳ ಮುಂದೆ ಬಂದು ಕ್ಷಮೆ ಕೋರಿದ್ದರು.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಝೊಮ್ಯಾಟೊ ಸಂಸ್ಥೆಯ ಡೆಲಿವರಿ ಬಾಯ್ ಒಬ್ಬರು ಆಹಾರ ತಡವಾಗಿ ತಲುಪಿಸಿದ್ದರು ಎಂದು ಫ್ಯಾಷನ್ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಹಿತೇಶ್ ಚಂದ್ರಾಣಿ ಎಂಬ ಯುವತಿ ಡೆಲಿವರಿ ಬಾಯ್ ಕಾಂತೇಶ್ ಎಂಬುವರಿಗೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ರು. ಅದರಿಂದ ತಪ್ಪಿಸಿಕೊಳ್ಳಲು ಅವರು ಮುಂದಾದಾಗ wing commander ಪ್ರಕರಣದಂತೆ ಯುವತಿಯ ಮೂಗಿಗೆ ಗಾಯವಾಗಿತ್ತು. ಬಳಿಕ ವಿಡಿಯೋ ಮಾಡಿದ್ದ ಆಕೆ ಕನ್ನಡಿಗ ಹಾಗೂ ಕನ್ನಡದಲ್ಲಿ ಮಾತನಾಡಲು ಒತ್ತಾಯಿಸಿದ ಎಂಬ ಮಹಾ ಸುಳ್ಳನ್ನು ಹೇಳಿದ್ರು. ವಿಷಯ ದೊಡ್ಡದಾದ ಬಳಿಕ ಯುವತಿಯ ಮೇಲೂ ದೂರು ದಾಖಲಾಗಿತ್ತು. ಆಗಾಗ ಅಂತಹ ಘಟನೆಗಳು ಮರುಕಳಿಸುತ್ತವೇ ಇವೆ. ಭಾಷಾ ಸಮರಕ್ಕೆ ಕಿಚ್ಚು ಹಚ್ಚಿ ಬಚಾವಾಗಬಹುದು ಎಂದು ತಿಳಿದುಕೊಂಡಿರುವ ಕೆಲವು ಕಿಡಿಗೇಡಿಗಳು ಅದೇ ವಿಷಯಕ್ಕೆ ಕಿಡಿ ಹಚ್ಚುವ ಪ್ರಯತ್ನ ಮಾಡುತ್ತಿರುವುದು ವಿಪರ್ಯಾಸ. ಬೇರೆ ಯಾವ ನಗರದಲ್ಲೂ ಪ್ರದರ್ಶಿಸಲು ಆಗದ ಇಂತಹ ಕಿಡಿಗೇಡಿತನಗಳು ಬೆಂಗಳೂರಿನಲ್ಲಿ ತೋರಿಸಲು ಹೇಗೆ ಸಾಧ್ಯವಾಗುತ್ತಿದೆ ಎಂಬುದೇ ನಮ್ಮ ಪ್ರಶ್ನೆ ಎನ್ನುತ್ತಾರೆ ಕನ್ನಡ ಪರ ಹೋರಾಟಗಾರರು. ಕನ್ನಡಿಗರ ಮೇಲಿನ ಈ ರೀತಿಯ ದಾಳಿಗಳು ಭಾಷಾ ಗುರುತಿನ ರಾಜಕೀಯದ ಒಂದು ಭಾಗವಾಗಿದೆ. ಕನ್ನಡ ಭಾಷೆ ಮತ್ತು ಸಂಸ್ಕೃತಿಯನ್ನು ಕಡೆಗಣಿಸುವ ಪ್ರವೃತ್ತಿಯು ಕರ್ನಾಟಕದಲ್ಲಿ ಹೆಚ್ಚುತ್ತಿದೆ ಎಂಬ ಕರುನಾಡಿನ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಕನ್ನಡಪರ ಸಂಘಟನೆಗಳು ಕನ್ನಡ ಭಾಷೆಗೆ ಗೌರವ ಮತ್ತು ಸ್ಥಳೀಯವಾಗಿ ಸಮಾನ ಅವಕಾಶಗಳಿಗಾಗಿ ಹೋರಾಟ ಆರಂಭಿಸಿವೆ. ಭಾಷಾ ಆಧಾರದ ಮೇಲಿನ ಅನಗತ್ಯ ಆರೋಪಗಳನ್ನು ನಿಯಂತ್ರಿಸಲು ಕಾನೂನಾತ್ಮಕ ಕ್ರಮಗಳ ಅಗತ್ಯವಿದೆ ಎಂದು ಕನ್ನಡಪರ ಸಂಘಟನೆಗಳು ಒತ್ತಾಯಿಸಿವೆ. ಭಾಷಾ ಆಧಾರದ ಮೇಲಿನ ಅನಗತ್ಯ ಆರೋಪಗಳನ್ನು ನಿಯಂತ್ರಿಸಲು ಕಾನೂನಾತ್ಮಕ ಕ್ರಮಗಳ ಅಗತ್ಯವಿದೆ ಎಂದು ಕನ್ನಡಪರ ಸಂಘಟನೆಗಳು ಒತ್ತಾಯಿಸಿವೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.